ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಹಚ್ಚುವ 365 ಬತ್ತಿಯ ದೀಪ. ಗ್ರಂಥಿಕೆ ಅಂಗಡಿಗಳಲ್ಲಿ 365 ಬತ್ತಿ ಸಿಗುತ್ತೆ. ಅದನ್ನು ತಂದು ಎಳ್ಳೆಣ್ಣೆಯಲ್ಲಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ಅದನ್ನು ಮಣ್ಣಿನ ಹಣತೆಯಲ್ಲಿ ತಗೊಂಡು ಅದಕ್ಕೆ ಬತ್ತಿಯನ್ನು ಇಟ್ಟು ಎಳ್ಳೆಣ್ಣೆಯನ್ನು ಹಾಕಿ ಇದನ್ನು ಕಾರ್ತಿಕ ಸೋಮವಾರ ಸಂಜೆ ಸೂರ್ಯಾಸ್ತದ ನಂತರ ಅಥವಾ ಶುಕ್ರವಾರ ಶನಿವಾರ ಸಂಜೆ ಸೂರ್ಯಾಸ್ತದ ನಂತರ ದೇವ್ರ ಮನೆಯಲ್ಲಾಗ್ಬೋದು, ತುಳಸಿ ಕಟ್ಟೆ ಮುಂದೆ ಆಗ್ಬೋದು ಅಥವಾ ಶಿವನ ದೇವಾಲಯದಲ್ಲಿ ಹೋಗಿ ಹಚ್ಚಿ ಬರೋದ್ರಿಂದ ವರ್ಷಪೂರ್ತಿ ಇರುವಂಥ ದೀಪಾರಾಧನೆಯ ದೋಷಗಳನ್ನು ನಾವು ನಿವಾರಣೆ ಮಾಡ್ಕೋಬೋದು. ಮನೆಯಲ್ಲಿ ಹಚ್ಚೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೊರಗೆ ದೂಡಿ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಗುತ್ತೆ. ಪ್ರತಿ ಕಾರ್ತಿಕ ಸೋಮವಾರದ ದಿನ ಈ ದೀಪಾರಾಧನೆಯನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾಗ್ಬೋದು, ಸಂಜೆ ಸೂರ್ಯಾಸ್ತದ ನಂತರ ಆಗ್ಬೋದು, ಇದನ್ನು ಬೆಳಗ್ಬೋದು. ದೇವ್ರ ಮನೆಯಲ್ಲಾದರೂ ಸರಿ, ತುಳಸಿ ಕಟ್ಟೆ ಮುಂದೆ ಅಥವಾ ಶಿವನ ದೇವಾಲಯದಲ್ಲಿ ಹೋಗಿ ಬೆಳಗ್ಗೆ ಬರ್ಬೋದು. ಕಾರ್ತಿಕ ಪೌರ್ಣಮಿಯ ದಿನ ಈ ದೀಪವನ್ನು ಹಚ್ಚೋದು ತುಂಬಾ ವಿಶೇಷ ಫಲಗಳನ್ನು ತಂದುಕೊಡುತ್ತೆ. ಮನೆಯ ಪ್ರತಿಯೊಬ್ಬ ಸದಸ್ಯರು ಈ ಒಂದು ದೀಪಾರಾಧನೆಯನ್ನು ಮಾಡ್ಬೋದು.